ಹೆಣ್ಣು ಮಗುವಾಗಿ ಹುಟ್ಟಿದಂದಿನಿಂದ ಪ್ರೀತಿ ತೋರಿಸುವ ಮಗುವಾಗಿ, ತಂಗಿಯಾಗಿ, ಅಕ್ಕರೆ ತೋರಿಸುವ ಅಕ್ಕಳಾಗಿ, ದಾಂಪತ್ಯದನ್ನು ಸಮನಾಗಿ ಹಂಚಿಕೊಳ್ಳುವ ಮಡದಿಯಾಗಿ, ಮನೆಯ ಜವಾಬ್ದಾರಿ ನಿಭಾಯಿಸುವ ಸೊಸೆಯಾಗಿ, ಒಂದು ಮಾತೃವಾತ್ಸಲ್ಯ ತೋರಿಸುವ ತಾಯಿಯಾಗಿ, ಕೊನೆಗೆ ತಿದ್ದಿ ತೀಡುವಂತಹ ಅತ್ತೆಯಾಗಿ, ಆ ನಂತರ ಇಡೀ ಮನೆಯ ಒಂದು ಆಡಳಿತದ ಒಂದು ಹೆಮ್ಮರವಾಗಿ ನಿಂತ ಅಜ್ಜಿಯಾಗಿ, ಎಲ್ಲ ಕ್ಷೇತ್ರದಲ್ಲೂ ಮನೆ ನಿಭಾಯಿಸುವ ಈ ಹೆಣ್ಣಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ಮಹಿಳಾ ಮಣಿಗಳ ಚಪ್ಪಾಳೆ, ಚಪ್ಪಾಳೆ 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 ಚಪ್ಪಾಳೆ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ಮಹಿಳಾ ಮಣಿಗಳೇ ಚಪ್ಪಾಳೆ, ಚಪ್ಪಾಳೆ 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 ಚಪ್ಪಾಳೆ. ನಿಮಗಿದು ಪ್ರೀತಿಯ ಚಪ್ಪಾಳೆ, ನಿಮಗಿದು ಹೆಮ್ಮೆಯ ಚಪ್ಪಾಳೆ, ಚಪ್ಪಾಳೆ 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 ಚಪ್ಪಾಳೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಮ್ಮ ದೇಶದ ಪ್ರತಿಯೊಬ್ಬ ಮಹಿಳೆಗೂ ಸಹ ನಾನು ಈ ದಿನ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಎಲ್ಲ ಮಹಿಳೆಯರಿಗೂ ಶುಭಾಶಯಗಳನ್ನು ಹೇಳ್ತಾ ನನ್ನ ಈ ಒಂದು ಸಣ್ಣ ಪುಟ್ಟ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋವನ್ನು ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಹೊಸದಾಗಿ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಈ ಪುಟ್ಟ ಮಹಿಳೆಗೂ ಆಶೀರ್ವದಿಸಿ. ಸ್ನೇಹಿತರೆ, ಇಂದು ನಿಮಗೆಲ್ಲರಿಗೂ ಗೊತ್ತಿರುವಂತೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಈ ದಿನದ ಕುರಿತು ಒಂದು ಸ್ವಲ್ಪ ಮಾತಾಡ್ಲಿಕ್ಕೆ ಬಯಸ್ತೀನಿ. ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಃ. ಅಂದರೆ ಎಲ್ಲಿ ನಾರಿಯನ್ನು ಪೂಜಿಸಲಾಗುವುದೋ ಅಲ್ಲಿ ದೇವತೆಗಳು ನೆಲೆಸಿರುತ್ತಾರೆ ಅಂತ ಹೇಳಿ ನಮ್ಮ ಭಾರತೀಯ ಪರಂಪರೆ ನಮಗೆ ಕಲಿಸಿದೆ. ವಿದ್ಯೆಗೆ ಸರಸ್ವತಿ, ಸಂಪತ್ತಿಗೆ ಲಕ್ಷ್ಮಿ, ಶಕ್ತಿಗೆ ಪಾರ್ವತಿ, ಎಲ್ಲಕ್ಕೂ ಮಿಗಿಲಾಗಿ ಜನ್ಮ ಕೊಟ್ಟವಳು ಹೆಣ್ಣು. ಇಂತಹ ಲೋಕಮಾತೆಗೆ ಕೋಟಿ ಕೋಟಿ ನಮನಗಳು.
ಜಗತ್ತಿನಾದ್ಯಂತ ಮಹಿಳಾ ದಿನವನ್ನು ಮಾರ್ಚ್ ಎಂಟರಂದು ಆಚರಣೆ ಮಾಡಲಾಗುತ್ತೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಪ್ರತಿ ವರ್ಷ ಮಾರ್ಚ್ ಎಂಟರಂದೇ ಆಚರಣೆ ಮಾಡಲ ಮಾಡಲಾಗುತ್ತೆ. ಏಕೆ ಅನ್ನುವ ಪ್ರಶ್ನೆ ತುಂಬ ಜನಕ್ಕಿದೆ. ಇದನ್ನು ನಾವು ಪ್ರತಿ ವರ್ಷ ಅವರನ್ನು ನೆನಪು ಮಾಡಿಕೊಂಡು ಅವರ ಧೈರ್ಯ, ಸ್ಥೈರ್ಯ, ಒಂದು ನಿಭಾಯಿಸುವ ಕೆಪಾಸಿಟಿ ಎಲ್ಲ ಒಂದು ನೆನಪು ಮಾಡಿಕೊಂಡು ಸಾಮಾಜಿಕ ಕಳಕಳಿಯಿಂದ ಇವರು ಒಂದು ನೆನಪನ್ನು ಮಾಡ್ಕೊಳ್ಳಿಕ್ಕೆ ಒಂದು ದಿನವನ್ನು ಇಟ್ಟಿರುವುದು ನಮ್ಮ ಜವಾಬ್ದಾರಿ ಅಂತ ಭಾವಿಸ್ಬಿಟ್ಟು ಮಾರ್ಚ್ ಎಂಟನೇ ತಾರೀಕು ಮಹಿಳಾ ದಿನಾಚರಣೆಯನ್ನು ನಡೆಸಲಾಗುತ್ತೆ. ನಮ್ಮ ಜಗತ್ತಿನ ಎಲ್ಲ ದೇಶಗಳು ಸಹ ಅಭಿವೃದ್ಧಿಯ ಪಥದಲ್ಲಿ ಸಾಗಬೇಕು ಅಂತ ಹೇಳಿ ತಮ್ಮ ಪ್ರಯತ್ನವನ್ನು ತಾವು ಮಾಡ್ತಾ ಇದ್ದಾರೆ. ಎಲ್ಲರೂ ಮುಂಚೂಣಿಯಲ್ಲಿರೋಕ್ಕೆ ಬಯಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ತಂತ್ರಜ್ಞಾನ ಆವಿಷ್ಕಾರಗಳೊಂದಿಗೆ ಅನ್ಯ ಗ್ರಹದಲ್ಲೂ ಸಹ ವಾಸಿಸಲಿಕ್ಕೆ ಸ್ಥಳವನ್ನು ಹುಡುಕ್ತಾ ಇರುವಂಥ ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಮಹಿಳೆಯರು ಒಂದೇ ಕ್ಷೇತ್ರಕ್ಕೆ ಮೀಸಲಾಗಿರದೆ ತಂತ್ರಜ್ಞಾನ, ರಾಜಕೀಯ, ಆರ್ಥಿಕ ಕ್ಷೇತ್ರ, ಪ್ರತಿಯೊಂದು ಪೊಲೀಸ್, ಮಿಲಿಟರಿ ಎಲ್ಲ ಕ್ಷೇತ್ರದಲ್ಲೂ ಸಹ ಅವರು ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಇಂತಹ ಮಹಿಳೆಯರ ಕೊಡುಗೆಯನ್ನು ಸ್ಮರಿಸಲು ಈ ದಿನವನ್ನು ಅವರಿಗೆ ಮೀಸಲಿರಿಸಲಾಗಿದೆ. ಹಾಗೂ ಇಂದು ಅವರ ಕೊಡುಗೆಯನ್ನು ನೆನಪು ಮಾಡ್ತಾ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಗುತ್ತೆ. ಅಂತಾರಾಷ್ಟ್ರೀಯ ಮಹಿಳಾ ದಿನದ ಇತಿಹಾಸದ ಬಗ್ಗೆ ಹೇಳಬೇಕಂದ್ರೆ, ಇಪ್ಪತ್ತನೇ ಶತಮಾನದಲ್ಲಿ ಪ್ರಾರಂಭದಲ್ಲಿ ಈ ಒಂದು ಮಹಿಳಾ ದಿನಾಚರಣೆ ಆಚರಣೆ ಮಾಡಲಿಕ್ಕೆ ಶುರು ಮಾಡಿದ್ರು ಅಂಥೇಳಿ ನಾವು ನೆ ಗುರುತಿಸ್ಬೇಕಾಗತ್ತೆ. ಸೋಷಿಯಲಿಸ್ಟ್ ಪಾರ್ಟಿ ಆಫ್ ಅಮೇರಿಕಾ ಘೋಷಣೆಯ ನಂತರ ಫೆಬ್ರವರಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಒಂಬತ್ತರಂದು ಯುನೈಟೆಡ್ ಸ್ಟೇಟ್ನಲ್ಲಿ ಮೊದಲ ರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಸಾವಿರದ ಒಂಬೈನೂರ ಹತ್ತರಲ್ಲಿ ದಕ್ಷಿಣ ಆಫ್ರಿಕಾದ ಕೋಪನ್ ಹೇಗ್ ಅನ್ನುವ ಒಂದು ನಗರದಲ್ಲಿ ಕ್ಲಾರಾ ಚೆಟ್ಲಿನ್ ಅನ್ನುವ ಮಹಿಳೆ ದುಡಿಯುವ ಮಹಿಳೆಯರ ಅಂತಾರಾಷ್ಟ್ರೀಯ ಸಮ್ಮೇಳನ ನಡೆಸಬೇಕು ಅಂತ ಹೇಳಿ ಹಾಗೂ ಮಹಿಳಾ ಹಕ್ಕುಗಳು ಮತ್ತು ಮತದಾನದ ಹಕ್ಕುಗಳನ್ನು ಪ್ರತಿಪಾದನೆ ಮಾಡಲು ಮಹಿಳಾ ದಿನದ ಬಗ್ಗೆ ಪ್ರಸ್ತಾವನೆ ಮಾಡ್ತಾರೆ. ಈ ಪ್ರಸ್ತಾವನೆಯು ಸರ್ವಾನುಮತದ ಅನುಮೋದನೆಯನ್ನು ಪಡೆಯುತ್ತೆ. ನಂತರ ಫಸ್ಟ್ ಅಂದರೆ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಆಸ್ಟ್ರಿಯಾ, ಡೆನ್ಮಾರ್ಕ್, ಜರ್ಮನಿ ಮತ್ತು ಸ್ವಿಟ್ಜರ್ಲೆಂಡ್ನಲ್ಲಿ ಆಚರಣೆ ಮಾಡಿದ್ರು. ಅಂತಾರಾಷ್ಟ್ರೀಯ ಮಹಿಳಾ ದಿನವು ಲಿಂಗ ಸಮಾನತೆ ಮತ್ತು ಮಹಿಳಾ ಹಕ್ಕುಗಳ ಕುರಿತಾಗಿ ಹೆಚ್ಚು ಮಹತ್ವವನ್ನು ಪಡ್ಕೊಂಡಿದೆ. ವಿಶ್ವದಾದ್ಯಂತ ಮಹಿಳೆಯರ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಮತ್ತು ರಾಜಕೀಯ ಸಾಧನೆಗಳ ಬಗ್ಗೆ ಜಾಗೃತಿ ಮೂಡಿಸುವುದು ಅಂತಾರಾಷ್ಟ್ರೀಯ ಮಹಿಳಾ ದಿನದ ಮಹತ್ವವಾಗಿದೆ. ಅದನ್ನು ತಿಳಿಸ್ಲಿಕ್ಕೋಸ್ಕರ ಈ ಮಹಿಳಾ ದಿನಾಚರಣೆಯನ್ನು ನಾವು ಮಾರ್ಚ್ ಎಂಟನೇ ತಾರೀಕು ಮಹಿಳೆಯರಿಗಾಗಿ ಮೀಸಲಿಟ್ಟಂತಹ ದಿನವಾಗಿ ಆಚರಣೆ ಮಾಡ್ತಾ ಬಂದಿದ್ದೇವೆ.
ಸ್ನೇಹಿತರೆ, ಮಹಿಳೆ ಯಾವುದ್ರಲ್ಲೂ ಕಡಿಮೆ ಇಲ್ಲ. ನಾವು ಮಹಿಳೆಯರು ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ಮಿಲಿಟರಿನಲ್ಲಿರುವ ಆಫೀಸರ್ ಆಗಿಯಿಂದ ಹಿಡಿದು ವಿಮಾನ ಓಡಿಸುವ ಚಾಲಕಿಯಾಗಿ, ರಾಜಕೀಯ ಕ್ಷೇತ್ರದಲ್ಲಿ, ಸಿನಿಮಾ ರಂಗದಲ್ಲಿ, ತಂತ್ರಜ್ಞಾನ ರಂಗದಲ್ಲಿ, ಸೈನ್ಸ್ ಸೈಂಟಿಸ್ಟ್ ಆಗಿ, ಅನ್ಯ ಗ್ರಹಕ್ಕೆ ಹೋಗಿ ಬಂದಂತಹ ವ್ಯಕ್ತಿಯಾಗಿಯೂ ಸಹ ನಾವು ಮಹಿಳೆಯರು ಗುರುತಿಸ್ಕೊಂಡಿದ್ದೀವಿ. ಹಿಮಾಲಯ ಪರ್ವತವನ್ನು ಸಹ ಹತ್ತಿದ್ದೀವಿ. ಈ ದಿನದ ಪ್ರಸ್ತುತ ಲೆಕ್ಕ ಹಾಕಿದ್ರೆ ನಮ್ಮ ದೇಶದ ಪ್ರಥಮ ಪ್ರಜೆ ನಮ್ಮ ರಾಷ್ಟ್ರಪತಿ ಹೆಣ್ಣು ದ್ರೌಪದಿ ಮುರ್ಮು. ಅಲ್ಲಿಂದ ಹಿಡಿದು ನಮ್ಮ ಮನೆಯಲ್ಲಿ ನಮ್ಮ ಒಂದು ನಮ್ಮನ್ನು ಸಾಕ್ತಿರುವಂತಹ, ಸಲಹಿ ಸಲಹುತ್ತಿರುವಂತಹ, ನಮ್ಮನ್ನು ನಿಭಾಯಿಸ್ತಿರುವಂಥ ತಾಯಿಯವರೆಗೂ ಎಲ್ಲ ಹೆಣ್ಣು ಸಹ ಅತ್ಯುತ್ತಮ ಯಶಸ್ವಿ ಒಂದು ನಾಯಕಿಯಾಗಿ ಗುರುತಿಸ್ಕೊಂಡಿದ್ದಾಳೆ. ಗಂಡೇ ಹೆಚ್ಚು, ಗಂಡಿಂದನೇ ಎಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದಂತಹ ಕಾಲದಿಂದ ಹಿಡಿದು ಇಂದಿನವರೆಗೂ ಹಿಂದೆ ರಾಜ್ಯವನ್ನು ಆಳಿದಂಥವಳು ಹೆಣ್ಣೆ. ಎಷ್ಟೋ ದೇಶಗಳಲ್ಲಿ, ಎಷ್ಟೋ ರಾಜ್ಯಗಳಲ್ಲಿ ಗಂಡಿನ ಒಂದು ಕೊಲೆ ಆದಾಗ ಅಥವಾ ಗಂಡು ಅಸಮರ್ಥನಾದಾಗ ದೇಶವನ್ನು ನಿಭಾಯಿಸಿದ, ಆ ರಾಜ್ಯವನ್ನು ನಿಭಾಯಿಸಿ ಶತ್ರುಗಳಿಂದ ಹೋರಾಡಿದಂತಹ ಹೆಣ್ಣು ಮಕ್ಕಳು ಎಷ್ಟೋ ಜನ ಇದ್ದಾರೆ. ಇವಾಗ ನಾನು ಸ್ವಲ್ಪ ನೆನಪು ಮಾಡ್ಕೊಳ್ಬೇಕು ಅಂದರೆ ಕಿತ್ತೂರ ರಾಣಿ ಚೆನ್ನಮ್ಮ, ಅಬ್ಬಕ್ಕ ರಾಣಿ, ಕೆಳದಿ ಚೆನ್ನಮ್ಮ, ಒನಕೆ ಓಬವ್ವ, ಎಂತೆಂಥ ಒಂದು ಮಹಿಳಾ ಮಣಿಗಳು ದೇಶವನ್ನು ನಿಭಾಯಿಸಿದ್ದಾರೆ. ಜೊತೆಗೆ ತಂತ್ರಜ್ಞಾನ ಇರ್ಬೋದು, ನಮ್ಮ ಗಂಡೇ ಎಲ್ಲದರಲ್ಲೂ ನಿಭಾಯಿಸೋಕ್ಕೆ ಸಮರ್ಥ ಅಂದಾಗ ಇಲ್ಲ, ನಾನು ಸಹ ಅನ್ಯಗ್ರಹಕ್ಕೆ ಹೋಗಬಲ್ಲೆ, ನಾನು ಹಿಮಾಲಯವನ್ನು ಹೇರಬಲ್ಲೆ, ನಾನು ವಿಮಾನವನ್ನು ನಡೆಸಬಲ್ಲೆ, ನಾನು ದೇಶವನ್ನು ಆಳಬಲ್ಲೆ, ಎಲ್ಲದಕ್ಕೂ ಧಾರ್ಮಿಕ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ, ಜೊತೆಗೆ ವಿದ್ಯಾಭ್ಯಾಸದ ಆಂದೋಲನ ನಡೆಸಿದ್ದು ಸಹ ಒಂದು ಹೆಣ್ಣು ಜ್ಯೋತಿಬಾ ಫುಲೆ. ಜ್ಯೋತಿಬಾ ಫುಲೆ ನಮ್ಮ ದೇಶದಲ್ಲೇ ಅಲ್ಲ, ನಮ್ಮ ದೇಶದಂತೆ ನಮ್ಮ ಪ್ರಪಂಚದ ಎಷ್ಟು ದೇಶಗಳಿದೆ ಅಷ್ಟು ದೇಶಗಳಲ್ಲೂ ಸಹ ಹೆಣ್ಣು ಸಮರ್ಥವಾಗಿ ನಿಭಾಯಿಸಿ ತೋರಿಸಿದ್ದಾಳೆ. ಇನ್ನು ನಾವು ಮನೆ ಅಂತ ಬಂದಾಗ ಮನೆ ಅಂತ ಬಂದಾಗ ಗಂಡು ಹೆಣ್ಣಲ್ಲಿ ಸಹ ಗಂಡು ಸಮರ್ಥ ದುಡಿಲಿ ದುಡಿಯೋಕ್ಕೆ ಹೋಗ್ತಾರೆ ಅಂದಾಗ ಹೆಣ್ಣು ಸಹ ಅಷ್ಟೇ ಸಮರ್ಥವಾಗಿ ಅಷ್ಟೇ ಸಮಾನವಾಗಿ ದುಡಿದು ಮನೆಯನ್ನು ನಿಭಾಯಿಸಿದ ಉದಾಹರಣೆಗಳು ತುಂಬ ಇದೆ. ಗಂಡು ದುಡ್ದು ತರ್ತಾರೆ, ಆದರೆ ನಿಭಾಯಿಸುವ ಶಕ್ತಿ ಹೆಣ್ಣಲ್ಲಿ ಮಾತ್ರ ಇರೋದು. ಹೆಣ್ಣು ಯಾವುದಕ್ಕೆ ನಾವು ಎಷ್ಟು ಸ್ಪೆಂಡ್ ಮಾಡಬೇಕು, ಮಕ್ಕಳನ್ನು ಹೇಗೆ ನೋಡ್ಕೊಳ್ಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಗೆ ಕೊಡಿಸ್ಬೇಕು, ಮನೆಯಲ್ಲಿದ್ದು ತಾಯಿಯೇ ಮೊದಲ ಗುರು, ಮನೆಯ ಮೊದಲ ಪಾಠಶಾಲೆ. ತಾಯಿ ಗುರುವಾಗಿ ನಿಭಾಯಿಸಿ ಮಕ್ಕಳನ್ನು ಮುಂತರೋದ್ರಲ್ಲಿ, ಗಂಡನಿಗೆ ಒಂದು ಮಂತ್ರಿಯಾಗಿ ಒಂದು ಸಲಹೆ ಕೊಡೋದ್ರಲ್ಲಿ, ಲಕ್ಷ್ಮಿಯಾಗಿ ಮನೆಯ ಆಡಳಿತವನ್ನು ನಿಭಾಯಿಸೋದ್ರಲ್ಲಿ ಯಶಸ್ವಿ ಅಂತ ಹೇಳ್ತಾ, ಇಂತಹ ಎಲ್ಲ ಹೆಣ್ಣು ಮಕ್ಕಳಿಗೂ ನಾನು ಇವತ್ತು ಶುಭಾಶಯ ಹೇಳ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬ thanks. Like ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.